ಹುಬ್ಬಳ್ಳಿಯಲ್ಲಿ ರೀಲ್ಸ್ ಶೋಕಿಗಾಗಿ ಬೈಕ್ ವೀಲಿಂಗ್ ಮಾಡಿದ ಶೋಕಿ ಶೂರನಿಗೆ ಪೊಲೀಸರು ತಕ್ಕ ಶಾಸ್ತಿ ಮಾಡಿದ್ದು, ಈ ಕುರಿತು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಮಾಹಿತಿ ನೀಡಿದ್ದಾರೆ. ಎಸ್ ಈ ಕುರಿತು ನಗರದಲ್ಲಿ ಮಾತನಾಡಿದ ಅವರು, ಅಪ್ರಾಪ್ತ ಮಗನಿಗೆ ಬೈಕ್ ಕೊಟ್ಟ ತಂದೆಯ ಮೇಲೆ ಕ್ರಮ ಕೈಗೊಳ್ಳಲಾಗಿದೆ. ಇನ್ನು ಬೈಕ್ ವೀಲಿಂಗ್ ಮಾಡಿದ ಯುವಕನಿಗೆ ಇಪ್ಪತ್ತೈದು ಸಾವಿರ ದಂಡದ ಜೊತೆಗೆ ಪ್ರಕರಣ ದಾಖಲಿಸಲಾಗಿದೆ ಎಂದಿದ್ದಾರೆ. ಅಬ್ದುಲ್ ರಜುಲ್ ಖಾನ್ ಎಂಬಾತನೇ ಸಂಚಾರಿ ನಿಯಮಗಳನ್ನ ಉಲ್ಲಂಘಿಸಿ ಬೈಕ್ ವೀಲಿಂಗ್ ಮಾಡಿದ ಯುವಕ K A sixty three M eight zero seven eight ಐಷಾರಾಮಿ ಬೈಕ್ನಲ್ಲಿ ವೀಲಿಂಗ್ ಮಾಡಿರುವ ಹಿನ್ನೆಲೆಯಲ್ಲಿ ಸದ್ಯ ದಂಡದ ಜೊತೆಗೆ ಬೈಕ್ ಸೀಸ್ ಮಾಡಿದ್ದು, ಹುಬ್ಬಳ್ಳಿ ಉತ್ತರ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬ್ಯೂರೋ ರಿಪೋರ್ಟ್ ಸಂತೋಷ್ ಮೇದಾರ, ಹುಬ್ಬಳ್ಳಿ.
ಪ್ರಕರಣ ನಮ್ಮ ಉತ್ತರ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಆಗಿದೆ. ಅದರಲ್ಲಿ ಅಪ್ರಾಪ್ತ ವಯಸ್ಸಿನ ಮಕ್ಕಳಿಗೆ ಗಾಡಿಯನ್ನು ಕೊಡೋದ್ರ ಮುಖಾಂತರ ಮತ್ತು ಆ ಗಾಡಿನ ಉಪಯೋಗಿಸ್ಕೊಂಡು ಅದರಲ್ಲಿ ರೀಲ್ಸ್ ಮಾಡೋದ್ರ ಮುಖಾಂತರ ಹುಚ್ಚಾಟ ಮಾಡ್ತಿದ್ದಂಥ ಒಂದು ಗಾಡಿಯನ್ನು ಮತ್ತು ಮಕ್ಕಳನ್ನು ನಮ್ಮವರು ಇಂಟರ್ಸೆಪ್ಟ್ ಮಾಡಿದ್ದಾರೆ. ಆ ಪ್ರೋಸೆಸ್ಸಲ್ಲಿ ಅಪ್ರಾಪ್ತ ವಯಸ್ಕರಿಗೆ ಗಾಡಿಯನ್ನು ಕೊಟ್ಟಿರೋದ್ರ ಹಿನ್ನೆಲೆಯಲ್ಲಿ ಇಪ್ಪತ್ತೈದು ಸಾವಿರ ಆ್ಯಸ್ ಪರ್ ಪ್ರಾವಿಷನ್ಸು ಫೈನ್ ಇದೆ. ಆ ಫೈನನ್ನು ನಮ್ಮ ಉತ್ತರ ಸಂಚಾರ ಟ್ರಾಫಿಕ್ ಅವ್ರು ಹಾಕಿದ್ದಾರೆ. ಅದನ್ನು ಪೋಷಕರು ಕಟ್ಟಿ ಗಾಡಿಯನ್ನು ಮತ್ತೆ ಬಿಡಿಸ್ಕೊಂಡು ಹೋಗುವಂಥದ್ದು ಮಾಡಿದ್ದಾರೆ. ಸೊ ಮುಖ್ಯವಾಗಿ ನಾನು ಹೇಳುವಂಥದ್ದು, ರೀಲ್ಸ್ ಮಾಡಲಿಕ್ಕಿರ್ಬೋದು, ಇವನ್ ಅದರ್ವೈಸ್ ಇರ್ಬೋದು, ಅಪ್ರಾಪ್ತರಿಗೆ ವಾಹನವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅವ್ರಿಗಷ್ಟೇ ತೊಂದರೆ ಆಗೋದಿಲ್ಲ, ಮತ್ತು ರಸ್ತೆ ಮೇಲೆ ಓಡಾಡೋಂಥ ಬೇರೆಯವ್ರಿಗೂ ಕೂಡ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದು ಪೋಷಕರ ಜವಾಬ್ದಾರಿ ಆಗುತ್ತೆ. ಮನೇಲಿ ಯಾರಿಗೆ ಡಿ ಎಲ್ ಇರಲ್ಲ ಮತ್ತು ಏಜ್ ಏಯ್ಟೀನ್ ಇಯರ್ಸ್ ಆಗಿರಲ್ಲ ಅಂಥವ್ರಿಗೆ ಯಾವುದೇ ಕಾರಣಕ್ಕೂ ಗಾಡಿಯನ್ನು ಕೊಡುವಂಥದ್ದು ಮಾಡಬಾರ್ದು. ಯಾಕೆಂದರೆ ಇದರಿಂದ ನಾಳೆ ಮಕ್ಕಳಿಗೇನಾದರೂ ಹೆಚ್ಚು ಕಡಿಮೆ ಆಗಿ ತೀರಿ ಹೋಗುವಂಥದ್ದು ಅಥವಾ ಅಪಘಾತಗಳಾಗುವಂಥದ್ದು ಸಾಧ್ಯ ಇರುತ್ತೆ. ಅದೇ ರೀತಿಯಾಗಿ ಯಾರು ಕಾಲೇಜ್ ಯುವಕರಿದ್ದಾರೆ, ಹದಿನೆಂಟು ವರ್ಷ ಆಗಿರುತ್ತೆ ಬಟ್ ಡಿ ಎಲ್ ಇರಲ್ಲ, ಆಮೇಲೆ ಹೆಲ್ಮೆಟ್ ಹಾಕಲ್ಲ, ಆ ಥರ ಸಂದರ್ಭಗಳಲ್ಲಿ ಅಪಘಾತಗಳಿಂದ ಪ್ರಾಣಹಾನಿ ಆಗುವಂಥದ್ದು ಅಥವಾ ಅಂಗವೈಕಲ್ಯ ಉಂಟಾಗುವಂಥದ್ದು ಸಾಧ್ಯತೆ ಇರೋದ್ರಿಂದ ಅತ್ಯಂತ ಜಾಗರೂಕತೆಯಿಂದ ವಾಹನವನ್ನು ಚಲಾಯಿಸಬೇಕು. ಮತ್ತು ಪೋಷಕರ ಜವಾಬ್ದಾರಿ ಇದರಲ್ಲಿ ದೊಡ್ಡದಿದೆ. ಈಗ ಪೊಲೀಸರು ರೆಗ್ಯುಲೇಷನ್ ಮಾಡ್ಬೋದು, ಎನ್ಫೋರ್ಸ್ಮೆಂಟ್ ಮುಖಾಂತರ ಫೈನ್ ಹಾಕುವಂಥ ಕೆಲಸ ಮಾಡ್ಬೋದು. ಅದೆರಡಕ್ಕಿಂತ ಮುಖ್ಯವಾಗಿ ಮನೆಯಿಂದ ಗಾಡಿ ಹೊರಗಡೆ ಹೋಗಬೇಕಾದ್ರೆ ಪೋಷಕರು ರೆಗ್ಯುಲೇಟ್ ಮಾಡಬೇಕು ಅಂತ ನಾನು ಮನವಿ ಮಾಡಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಒನ್ ಒನ್ ಟೂ ಸಿಬ್ಬಂದಿ.